ಇದರಲ್ಲಿ ನಾವು ಭಾಗಿಯಾಗಿರುವುದು ನಮ್ಮ ದೊಡ್ಡ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಕಟೀಲು ಮೇಳ ಅಂತ ಹೇಳಿದ್ರೆ ಅತ್ಯಂತ ಸುಪ್ರಸಿದ್ಧವಾಗಿರತಕ್ಕಂತಹ ಮೇಳ. ಎಷ್ಟೋ ಭಕ್ತರು ಆ ಕಟೀಲು ಮೇಳದಲ್ಲಿ ನಾವು ವಿಶೇಷವಾದ ಹರಕೆಯನ್ನು ಹೊತ್ತು ಯಕ್ಷಗಾನವನ್ನು ನಡೆಸುವ ಮೂಲಕ ಆ ದೇವಿಯ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗುವುದನ್ನು ನಾವು ಕಂಡಿದ್ದೇವೆ. ಅದಕ್ಕೋಸ್ಕರ ಎಷ್ಟೋ ವರ್ಷಗಳಿಂದ ಆ ಹರಕೆಯನ್ನು ಹೊತ್ತವರು ಅವರಿಗೆ ಈಗ ಹರಕೆ ಹೊತ್ತರೆ ಆಮೇಲೆ ಯಾವುದೋ ವರ್ಷದಲ್ಲಿ ಅವರಿಗೆ ಆ ಒಂದು ಕಾರ್ಯವನ್ನು ಮಾಡತಕ್ಕಂತಹ ಒಂದು ಅಷ್ಟು ಜನರು ಇಲ್ಲಿ ಹರಕೆ ಹೊತ್ತಕ್ಕಂತಹ ಒಂದು ಕಾರ್ಯ ಕಾರ್ಯ ನೆರವೇರ್ತಾ ಇದೆ. ಇಂತಹ ಈ ಕಟೀಲು ಮೇಳ ಇದು ಆ, ಏಳರ ಏಳು ಏಳನೆಯ ಆ, ಮೇಳ, ಅದರ ಒಂದು ಆಮಂತ್ರಣ ಪತ್ರ ಉದ್ಘಾಟನೆ ಇವತ್ತು ನೆರವೇರಿದೆ. ನಮ್ಮ ಭಾಗ್ಯ, ದೇವಿಯ ಸನ್ನಿಧಾನಕ್ಕೆ ನಾವು ನವರಾತ್ರಿ ಸಂದರ್ಭದಲ್ಲಿ ಬಂದಾಗ ಇಂತಹ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಬಹಳ ಆ, ಭಾಗ್ಯಶಾಲಿಗಳು ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಆ ದೇವಿಯ ಅನುಗ್ರಹ ಎಲ್ಲರ ಮೇಲೆ ವಿಶೇಷವಾಗಿ ಆಗಲಿ. ಆ, ಈ ಒಂದು ಮೇಳ ಅತ್ಯಂತ ವಿಶೇಷವಾದ ವಿಶಿಷ್ಟವಾದ ರೀತಿಯಲ್ಲಿ ಆ ಜನರ ಆ, ಭಕ್ತರ ಅನುಗ್ರಹ ಅನುಗ್ರಹವನ್ನು ಆ, ಆ, ಭಕ್ತರು ಈ ಮೇಳದ ಮೂಲಕ ಅನುಗ್ರಹವನ್ನು ಪಡೆಯುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಮಾತು ವಿರಾಮ ಹೇಳ್ತಾ ಇದ್ದೇವೆ.